ಎಲ್ರಿಗೂ ನಮಸ್ತೆ. ಪುದೀನ ರೈಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಇಲ್ಲಿ ಸ್ವಲ್ಪ ಪುದೀನ ಮತ್ತು ಸ್ವಲ್ಪ ಕೊತ್ತಂಬರಿ ಇದೆ. ಹಾಗೆಯೇ ಸ್ವಲ್ಪ ಈರುಳ್ಳಿ ಉದ್ದ ಕಟ್ ಮಾಡಿರೋ ಹಸಿರು ಮೆಣಸಿನ್ಕಾಯಿ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಶಾಜೀರಿಗೆ ಇದೆ ಒಗ್ಗರಣೆಗೆ. ಒಗ್ಗರಣೆಗೆ ಒಂದು ಪಲಾವ್ ಎಲೆ, 2 ಏಲಕ್ಕಿ, 4 ಲವಂಗ, ಕಾಳುಮೆಣಸು ಒಗ್ಗರಣೆಗಾರೆ ಹಾಕ್ಬೋದು, ರುಬ್ಬಕ್ಕಾದ್ರೂ ಹಾಕ್ಬೋದು, ಸ್ವಲ್ಪ ಬಟಾಣಿ. ಹಾಗೆಯೇ ನಾನು ಬಾಸುಮತಿ ಅಕ್ಕಿನ ನೆನೆಸಿಟ್ಟಿದ್ದೀನಿ. ನಾನು ಮೊದಲಿಗೆ ಪುದೀನ ರುಬ್ಕೊಂಬಿಡ್ತೀನಿ. ಸ್ವಲ್ಪ ಇಲ್ಲಿ ಕರೆಂಟ್ ಹೋಗೋ ಚಾನ್ಸ್ ಇರುತ್ತೆ. ಇವಾಗ ಕೊತ್ತಂಬರಿ ಮತ್ತು ಪುದೀನ ಹಾಕಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಶುಂಠಿ ಹಾಗೆಯೇ ಬೆಳ್ಳುಳ್ಳಿ ಹಾಕ್ಕೊಂಬಿಡೋಣ. ಹಾಕ್ಕೊಂಬಿಟ್ಟು ಸ್ವಲ್ಪ ಕಾಳು ಮೆಣಸು, ಸ್ವಲ್ಪ ಜೀರ್ಣಕ್ಕೆ ಚೆನ್ನಾಗಿರುತ್ತೆ. ಈ ಒಂದು ವಾತಾವರಣಕ್ಕಂತೂ ತುಂಬ ಒಳ್ಳೆಯದು ಕಾಳುಮೆಣಸು. ಈಗ 1 ಸ್ಪೂನು ಜೀರಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸಿ ರುಬ್ಕೊಂಬಿಡೋಣ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕೋಣ. ಇವಾಗ ಸ್ವಲ್ಪ ತುಪ್ಪನೂ ಸೇರಿಸೋಣ, ತುಂಬ ಟೇಸ್ಟ್ ಆಗುತ್ತೆ. ಮಕ್ಕಳು ಲಂಚ್ ಬಾಕ್ಸಿಗಂತೂ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು 4 ಸ್ಪೂನ್ ತುಪ್ಪನೂ ಹಾಕಿದ್ದೀನಿ. ಏಲಕ್ಕಿ, ಲವಂಗ ಇದು ರುಬ್ಬಬೇಕಂದ್ರೂ ಹಾಕ್ಕೋಬೋದು. ಈಗ ಒಗ್ಗರಣೆಗೆ ಹಾಕಿದ್ರೆ ಟೇಸ್ಟ್ ಆಗುತ್ತೆ. ಸ್ವಲ್ಪ 1 ಸ್ಪೂನು ಶಾಜೀರಿಗೆ ಹಾಕೋಣ. 1 ಸ್ಪೂನು ಶಾಜೀರಿಗೆ ಸ್ವಲ್ಪ ಫ್ರೈ ಮಾಡೋಣ. ಇವಾಗ ಖಾರಕ್ಕೆ ತಕ್ಕಂಗೆ ಒಂದು 6 ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಉದ್ದ ಸೀಳಿದ್ದು ರುಬ್ಬಬೇಕಾದ್ರೂ ಹಾಕ್ಕೋಬೋದು. ನಾನು ಒಗ್ಗರಣೆಯಲ್ಲೇ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ಮಾಡಿದ್ರೆ ತುಂಬ ಟೇಸ್ಟ್ ಆಗುತ್ತೆ. 3ರಿಂದ 4 ಈರುಳ್ಳಿ ಸ್ವಲ್ಪ ದಪ್ಪ ಪೀಸ್ ಮಾಡಿರೋ ಹಾಕಿ ಫ್ರೈ ಮಾಡ್ಕೊಂಬಿಡೋಣ. ಇವಾಗ ದೊಡ್ಡದೊಂದು ಟೊಮೊಟೊ ಹಾಕ್ತಾಯಿದ್ದೀನಿ, ನಿಂಬೆ ರಸನೂ ಹಾಕೋದ್ರಿಂದ. ಹಾಕಿಬಿಟ್ಟು ಸ್ವಲ್ಪ ಬಟಾಣಿ ಆಪ್ಷನಲ್, ಇದು ಚೆನ್ನಾಗಿರುತ್ತೆ. ಒಂದೊಂದು ಸಿಕ್ಕಾಗ ಬಾಯಿಗೆ ಸ್ವಲ್ಪ ಬಟಾಣಿನೂ ಹಾಕಿ ಫ್ರೈ ಮಾಡ್ಕೊಂಬಿಡೋಣ. ಒಂದು 8ರಿಂದ 10ರಿಂದ 12 ಗೋಡಂಬಿನೂ ಹಾಕ್ತಾಯಿದ್ದೀನಿ. ಎಲ್ಲ ಫ್ರೈ ಆಗಲಿ. ಈಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ರುಬ್ಬಿರೋ ಪುದೀನ ಮತ್ತು ಕೊತ್ತಂಬರಿನೂ ಸೇರಿಸ್ಕೊಂಬಿಡೋಣ. ತುಂಬ ನಯಸ್ಸಾಗೇನು ರುಬ್ಬೋದು ಬೇಡ, ಒಂದು ಲೆವೆಲಾಗಿ ರುಬ್ಬಿರಿ ಸಾಕು. ಇದನ್ನು ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡ್ಕೊಂಬಿಡೋಣ. ಅರ್ಧ ಸ್ಪೂನ್ ಅರಿಶಿನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಣ. ಇವಾಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಅಕ್ಕಿನ ನಾನು ಒಂದು 10 ನಿಮಿಷ ಮುಂಚೆನೇ ನೆನೆಸಿದ್ದೆ, ಬಾಸುಮತಿ ಅಕ್ಕಿ. ಸ್ವಲ್ಪ ಮಿಕ್ಸ್ ಮಾಡೋಣ. 1.5 ಲೋಟ ಅಕ್ಕಿ ಹಾಕಿದ್ದೆ, ಅದಕ್ಕೆ ನಾನು ಒಂದು ಲೋಟ ಇದನ್ನು ಪುದೀನ ಜಾರ್ ತೊಳೆದು ನೀರು ಹಾಕ್ತಾಯಿದ್ದೀನಿ 1 ಕಪ್ಪ. ಇವಾಗ 2.5 ಕಪ್ ನೀರು ಹಾಕ್ತಾಯಿದ್ದೀನಿ. 10 ನಿಮಿಷ ಮಾತ್ರ ನೆನೆಸಿದ್ದೀನಿ ಅಕ್ಕಿನ. ಇವಾಗ 2.5 ಕಪ್ ನೀರು ಹಾಕ್ಬಿಟ್ಟು ಉಪ್ಪು ಹಾಕೋಣ. ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ. ಸ್ವಲ್ಪ ಕುದಿ ಬರಲಿ. ಇನ್ನೊಂದ್ಸಲ ಉಪ್ಪು ನೋಡಿಬಿಟ್ಟು ನಾವು ಮುಚ್ಚಳ ಮುಚ್ಚಕ್ಕೆ ಬರುತ್ತೆ. ಕುದೀಲಿ ಸ್ವಲ್ಪ. ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಕುದಿಸಿದ್ದೀನಿ. ಉಪ್ಪು ಎಲ್ಲ ಕರೆಕ್ಟಾಗಿದೆ ನಮಗೆ. ಸ್ವಲ್ಪ ನಿಂಬೆ ರಸ ಸೇರಿಸೋಣ. ನಿಂಬೆ ರಸ ಸೇರಿಸ್ಬಿಟ್ಟು ಎಲ್ಲ ಕರೆಕ್ಟ್ ಆಗಿದೆ. ಇವಾಗ ಮುಚ್ಚಳ ಹಾಕ್ಬಿಟ್ಟು ವೆಯ್ಟ್ ಹಾಕಿ ಒಂದು ವಿಷಲ್ ಬರೋದ್ರೊಳಗೆ ಆಫ್ ಮಾಡಿಬಿಡೋಣ. ಇವಾಗ ರೆಡಿಯಾಗಿದೆ. ಸ್ವಲ್ಪ ಮಿಕ್ಸ್ ಮಾಡೋಣ. ತುಂಬ ಚೆನ್ನಾಗಿ ರೆಡಿಯಾಗಿದೆ. ನಾನು ಇನ್ನು ಸ್ವಲ್ಪ ಮೇಲೆ ತುಪ್ಪನಾರು ಹಾಕ್ಕೋಬೋದು, ತುಂಬ ಟೇಸ್ಟ್ ಆಗುತ್ತೆ. ಇನ್ನೂ ಸ್ವಲ್ಪ ಗೋಡಂಬಿ ಹಾಕಿಬಿಟ್ಟು ತುಪ್ಪದಲ್ಲಿ ಕರೆದಿದ್ದೀನಿ. ತುಪ್ಪ ಮೇಲೆ ಹಾಗೇ ಹಾಕಿದ್ರು ಮಕ್ಕಳು ತಿನ್ನೋದ್ರಿಂದ ತುಂಬಾ ಟೇಸ್ಟ್ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಇವಾಗ ನಿಧಾನಕ್ಕೆ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ್ದೀನಿ. ಪುದೀನ ರೈಸು ರೆಡಿ ಆಯಿತು. ತುಂಬ ಅದ್ಭುತ ಟೇಸ್ಟು. ರೆಸ್ಟೋರೆಂಟ್ಗಳಲ್ಲಿ ಮಾಡುವ ವಿಧಾನದಲ್ಲೇ ಮಾಡಿದ್ದೀವಿ. ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಹೇಳಿ ಮಾಡಿಸಿದಂಥ ಲಂಚ್ ಬಾಕ್ಸ್ ರೆಸಿಪಿ. ಬೆಳಗ್ಗೆ ತಿಂಡಿಗೆ ಆಗಲಿ ಆರೋಗ್ಯಕರ ಒಂದು ರೆಸಿಪಿ. ನೋಡಿ, ಪ್ಲೇಟಿಗೆ ಹಾಕಿದರೆ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಬಟಾಣಿ ಇದ್ರ ಜೊತೆಗೆ ಕ್ಯಾರೆಟ್ ಇದ್ರೂ ಹಾಕ್ಕೋಬೋದು, ಅದು ಒಂಥರ ಟೇಸ್ಟ್ ಕೊಡುತ್ತೆ. ನಾನು ಬಟಾಣಿನೇ ಹಾಕಿದ್ದೀನಿ. ನೋಡಿ, ತುಂಬ ಅದ್ಭುತವಾಗಿ ರೆಡಿಯಾಗಿದೆ. ಇದು ಈ ಸ್ಟಾರ್ ಹೂವು ಮತ್ತು ಪಲಾವ್ ಎಲೆನ ಸೈಡಿಗೆ ತೆಕ್ಕೊಂಬಿಡೋಣ ನಾವು ಸರ್ವ್ ಮಾಡಬೇಕಾದ್ರೆ. ನೋಡಿ, ಸರ್ವ್ ಮಾಡ್ಕೊಂಡಿದ್ದೀನಿ. ನೋಡಿ, ತುಂಬ ಅದ್ಭುತವಾಗಿ ರೆಸ್ಟೋರೆಂಟ್ಗಳಲ್ಲಿ ಯಾವ ಥರ ಮಾಡ್ತಾರೋ ಅದೇ ಥರ ಮಾಡಿದ್ದೀನಿ. ತುಂಬ ಅದ್ಭುತ ಟೇಸ್ಟು. ನಾವು ತುಪ್ಪ ಮೇಲೆ ನಾನು ಗೋಡಂಬಿ ಕರ್ದು ಹಾಕಿದ್ದೀನಿ. ಇಲ್ಲ ಅಂದರೆ ಹಾಗೇ ಮೇಲೊಂದು 2 ಸ್ಪೂನ್ ತುಪ್ಪ ಹಾಕಿರಂತೂ ತುಂಬ ತಿನ್ಬೇಕಾದ್ರೆ ತುಂಬ ಚಪ್ಪರಿಸಿ ತಿನ್ನೋ ಅಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ಪುದೀನ ರೈಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.